Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Sanju village vlogs. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಗುರುವಾರ ಪೂಜೆನ ಮಾಡ್ತಾಯಿದ್ದೀನಿ. ಟೈಮ್ ಬಂದು ಇವಾಗ ಒಂಬತ್ತು ಗಂಟೆ ಆಗಿದೆ. ಸೊ ನನ್ನ ತಂಗಿ ಬರ್ತಿದ್ದಾಳೆ ಬೆಂಗಳೂರಿಂದ, ಅವಳನ್ನ ಕರ್ಕೊಂಬರಕ್ಕೆ ಹೋಗಬೇಕು. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಈ ವಿಡಿಯೋ ನಿಮಗೆ ಒಂಚೂರು ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನನ್ನ ತಂಗಿ ನಾಲ್ಕು ದಿವಸ ರಜಾ ಡ್ಯೂಟಿಗೆ ಅಂತ ಅಂದ್ಬಿಟ್ಟು ಇವತ್ತು ಬರ್ತಾ ಇದ್ದಾಳೆ. ಸೊ ಬೆಳಗ್ಗೆ ಟ್ರೈನ್ಗೆ ಹತ್ತಿದ್ದಾಳೆ. ಏಳು ಐದಕ್ಕೆ ಯಶವಂತಪುರ ಟ್ರೈನು. ಸೊ ಆ ಟ್ರೈನ್ಗೆ ಹತ್ತಿದ್ದಾಳೆ. ಒಂಬತ್ತು ಮುಕ್ಕಾಲು ಅಷ್ಟರಲ್ಲಿ ಚಂದ್ರಾಪಟ್ಟಣಕ್ಕೆ ಬರ್ತಾಳೆ. ಇವತ್ತು ಒಬ್ಬರು ಶುಂಠಿಗೆ ಔಷಧಿ ಹೊಡಿಯೋಕ್ಕೆ ಲೇಬರ್ಸ್ ಕೂಡ ಬಂದಿದ್ದಾರೆ. ಅವ್ರಿಗೆ ಟಿಫನ್ ಮಾಡಬೇಕು. ಟಿಫನ್ ಏನೂ ಮಾಡಿರಲಿಲ್ಲ ಬೆಳಗ್ಗೆನೇ. ಸೊ ಪೂಜೆ ಫಸ್ಟು ಮುಗಿಸ್ಬಿಡೋಣ, ಅಲ್ಲಿಂದ ಬಂದು ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ರಾಯರ ದೇವಸ್ಥಾನಕ್ಕೆ ಹೋಗ್ಬೇಕು ಇವತ್ತು. ಹಾಗಾಗಿ ಬೆಳಗ್ಗೆನೇ ಪೂಜೆ ಎಲ್ಲನೂ ಮುಗಿಸ್ತಾ ಇದ್ದೀನಿ. ತಿಂಡಿ ಬಂದ್ಬಿಟ್ಟು ಚಿತ್ರಾನ್ನ ಮಾಡ್ತಾಯಿದ್ದೀನಿ, ಬೇಗನೆ ಆಗುತ್ತೆ ಅಂತ ಅಂದ್ಬಿಟ್ಟು. ಉಪ್ಪಿಟ್ಟು ಕೂಡ ಮಾಡ್ಬೋದಿತ್ತು, ಚಿತ್ರಾನ್ನಗಿಂತ ಬೇಗ ಆಗೋದು ಉಪ್ಪಿಟ್ಟು. ಆದರೆ ಈಗ ಬಿಸಿಲಲ್ಲೆಲ್ಲ ಅಷ್ಟೊಂದು ಕಷ್ಟಪಟ್ಟು ಕೆಲಸ ಮಾಡ್ತಾರೆ ಲೇಬರು, ಅವ್ರಿಗೆ ಉಪ್ಪಿಟ್ಟು ಅಡವಾಗಲ್ಲ, ಅಂದರೆ ಹೊಟ್ಟೆ ಅಷ್ಟು ತುಂಬಲ್ಲ. ಇಷ್ಟಪಟ್ಟು ಕೂಡ ಇವಾಗ ಯಾರೂ ಉಪ್ಪಿಟ್ಟನ್ನ ತಿನ್ನಲ್ಲ. ಉಪ್ಪಿಟ್ಟಂದರೆ ಅಲರ್ಜಿ, ಬೇಗನೆ ಹೊಟ್ಟೆ ಹಸ್ವಾಗುತ್ತೆ, ಜಾಸ್ತಿ ತಿನ್ನೋಕ್ಕಾಗಲ್ಲ. ಹಾಗಾಗಿ ಸೊ ಟೈಮ್ ಆದರೂ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಚಿತ್ರಾನ್ನನೇ ಮಾಡ್ತಾಯಿದ್ದೀನಿ. ನನ್ನ ತಂಗಿ ಫೋನ್ ಮೇಲೆ ಫೋನ್ ಮಾಡ್ತಾನೆ ಇದ್ದಾಳೆ. ಅವಳು ಐದು ಗಂಟೆಗೆ ಎದ್ಬಿಟ್ಟು ಮನೇಲಿ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಬಂದಿರೋದು. ಸೊ ನಂಗೆ ಹೊಟ್ಟೆ ಹಸ್ವಾಗೈತೆ, ನನಗೆ ಏನೂ ತಿಂದಿಲ್ಲ ಬೆಳಗ್ಗೆಯಿಂದ, ಬೇಗನೆ ಬಾ ಕಾಯೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಫೋನ್ ಮೇಲೆ ಫೋನ್ ಮಾಡ್ತಾನೆ ಇದ್ಲು. ನಾನು ಅಲ್ಲಿದ್ದೀನಿ ಇಲ್ಲಿದ್ದೀನಿ ಬರ್ತಾಯಿದ್ದೀನಿ ಅಂತ ಸುಳ್ಳು ಹೇಳ್ಕೊಂಡು ಸೊ ಟಿಫನ್ ಮಾಡ್ತಾಯಿದ್ದೆ. ಬೇಗನೆ ಇದ್ದಾರೆ, ಇಷ್ಟೊತ್ತಿಗೆ ಕೆಲಸನೇ ಆಗೋಗುತ್ತೆ. ಈರುಳ್ಳಿ ತುಂಬ ಖಾರ.
ಮಮ್ಮಿ, ನೀವು ಫಸ್ಟೇ ತಿಂಡಿ ಮಾಡ್ಕೋಬೇಕಾಗಿತ್ತು. ಆಮೇಲೆ ಕಸ ಗುಡಿಸಿ ಮನೆ ಒರೆಸಿ ಪೂಜೆ ಮಾಡೋಷ್ಟರಲ್ಲಿ ಆಗಿತ್ತು ಇಷ್ಟೊತ್ತಿಗೆ.
ಹ್ಞೂ, ಫಸ್ಟ್ ಮಾಡಿಬಿಟ್ರೆ ಬೇಗ ಕೆಲಸ ಮುಗಿದ್ಬಿಡುತ್ತೆ. ಆ ಟೈಮ್ ಟೈಮು ಎಕ್ಸ್ಟ್ರಾ ಬಂದ್ಬಿಡೋದು. ಹುಣಸೆಹಣ್ಣು ಹಾಕ್ಬಿಟ್ಟು ಮಾಡಿದ್ದು ಚಿತ್ರಾನ್ನನ. ಸೊ ಚೆನ್ನಾಗಿರುತ್ತೆ ಅದು ಕೂಡ. ಅಷ್ಟಾಗಿ ಮಾಡಲ್ಲ ನಾನು ಹುಣಸೆಹಣ್ಣು ಹಾಕ್ಬಿಟ್ಟು. ಇವಾಗ ನಿಂಬೆಹಣ್ಣು ಅರ್ಜೆಂಟಿಗೆ ಇಲ್ಲ ಅಂತ ಅಂದ್ಬಿಟ್ಟು ಮಾಡಿದ್ದೀನಿ. ಹಾಂ, ತಿಂಡಿ ಕೊಟ್ಬಿಟ್ಟು ಬರ್ತೀನಿ. ರೀ ರೀ ಇಟ್ಟಾಯ್ತಿದೆ. ಅವ್ರು ಇನ್ನೂ ಕೆಲಸ ಮಾಡ್ತಿದ್ದಾರೆ, ಇಟ್ಬಿಟ್ಟು ಹೋಗ್ತಾ ಇದ್ದೀನಿ, ತಿನ್ಕೋತಾರೆ. ಔಷಧಿ ಹೊಡಿತಿದ್ದಾರೆ ಶುಂಠಿಗೆ. ಇವಾಗ ಮನೆಗೆ ಬಂದೆ. ಶಾಂತ ಆಂಟಿ ಯಾವಾಗಲಿಂದ ಫೋನ್ ಮಾಡ್ತಿದ್ದಾರೆ, ತಿಂಡಿ ತಿನ್ನೋಕ್ಕೆ ರೊಟ್ಟಿ ಹಾಕಿದ್ದೀನಿ ಬಾ ಅಂತ ಅಂದ್ಬಿಟ್ಟು. ಇವಾಗ ಟೈಮೇ ಇಲ್ಲ ನನಗೆ. ತಿಂಡಿ ಹೋಗ್ಬಿಟ್ಟು ಅವ್ರ ಮನೇಲಿ ತಿಂಡಿ ತಿನ್ನೋಷ್ಟು.
ಜಂಬ್ ಬಂದು ಹೋಗೈತಿ. ರೊಟ್ಟಿ ತಿನ್ನಕ್ಕೆ ಕರೆದ್ರೆ ಬತ್ತೆ ಇಲ್ಲ ಹೆಂಗಂತ.
ಟೈಮ್ ಆಯ್ತು, ಈಗ ಎಲ್ಲಿ ಬರೋಣ?
ಟೇಮ್ ಏನು ಏಟ್ ಆಗೈತಿ ಟೇಮು.
ಹ್ಞೂ, ಅಲ್ಲಿ ಕಾಯ್ತಾವಳು ಬಂದಲ್ಲಿ.
ನೋಡಲ್ಲಿ ಗಾಬರಿ ಹೆಂಗ್ಸ ಓಡಾಡ್ತಾಳೆ, ಕೈ ಕಾಲು ಎಲ್ಲ ತಗೊಂಡೋಗಿ. ಇನ್ನೇನು ಹಣ್ಣು ಪೂಜೆ ಸಾಮಾನು ಅಲ್ಲೇ ತಾತಿಯಲ್ಲೋ.
ಅಲ್ಲೇ ಪೂಜೆ ಮಾಡಲ್ಲ ಅಂದ್ರೆ ರಾಯರಿಗೆ.
ಮತ್ತೆ ಇನ್ನೇನು ಮಾಡ್ಸಕ್ ಹೋಯ್ತಿದ್ವಿ? ಪೂಜೆ ಮಾಡ್ಸಕ್ಕುವ? ಹಾಂ, ಏನಾರು ಗಾಬರಿ ಇದೆಯಲ್ವ? ನಾ ತಿಂಡಿನೇ ತಿಂದಿಲ್ಲ, ಬರ್ತಾಳೆ ತಿನ್ನೋಣ ಅಂತವ.
ಟೈಮ್ ಇದ್ರೆ ಬರ್ತೀವಿ, ಟೈಮ್ ಇಲ್ಲ.
ಈ ಕಡೆ ಹೋಗವ, ಏನಿಲ್ಲ, ಬಡವರಲ್ಲ ನಾವು, ಅದಕ್ಕೆ.
ಹಂಗೆ ತಿರ್ಕೊಂಡ್ರೆ ಬರೋಕೆ ಇಲ್ಲ.
ಯಾಕೆ ಬರಕಲ್ಲ? ನಾ ಬರಕಲ್ಲ. ಏನ್ ತಿಂಡಿ ಮಾಡಿದೆ?
ಚಿತ್ರಾನ್ನ.
ಹಾಂ, ಅದಕ್ಕೆ ಬೇರೆ ಮಾಡಿ ಇದು ಎಳೆಕತ್ತಿಲ್ಲ.
ಚಿತ್ರಾನ್ನ. ಹಾಗೆ ಬಂದಿದ.
ಯಾವ್ದು?
ಗೇಟಕ್ಕೆ ತೋಟಕ್ಕೆ ಹೋಯ್ತಾರ, ನಮ್ಮ ಮುಡ್ಲಂಚೂರು ನೋಡಿ ಕೇಳಿ.
ವಾತಕ್ಕೆ ಹೋಗ್ಬೇಕಲ್ಲ. ಟಾಟಾ.
ಒಂದು ನಾಲ್ಕೈದು ಸಲ ಫೋನ್ ಮಾಡಿದ್ಲು, ನಾನು ರಿಸೀವ್ ಮಾಡಿಲ್ಲ. ಗಾಡೀಲಿ ಇಟ್ಟಿದ್ದೆ ಡಿಕ್ಕಿನಲ್ಲಿ, ಫೋನ್ ನೋಡಿಲ್ಲ. ಸೊ ಫೋನ್ ರಿಸೀವ್ ಮಾಡಿದರೆ ಮತ್ತೆ ಬಾ ಎಲ್ಲಿದ್ದೆ ಎಲ್ಲಿದ್ದೆ ಅಂತ ಅಲ್ಲಿ ತಿಂತಾಳೆ ಅಂತ ಅಂದ್ಬಿಟ್ಟು ನಾನು ಫೋನ್ ಬಗ್ಗೆ ತಲೆ ಕೆಡಿಸ್ಕೊಳಕ್ಕೆ ಹೋಗಲಿಲ್ಲ. ಮಾಡಿದ್ರು ಮಾಡ್ತಾಳೆ ಅಂತ ಅಂದ್ಬಿಟ್ಟು ಹೊಟ್ಟೆ ಅಳಿ, ಸೊ ಹೊಟ್ಟೆ ಹಸ್ವಾಗೈತೆ ಅಂತ ಅಂದ್ಬಿಟ್ಟು ಅಲ್ಲಿ ಅಲ್ಲಿಂದ ನಡ್ಕೊಂಡು ಬಂದು ಇಲ್ಲಿ ಹೊಸ ಬಸ್ ಸ್ಟ್ಯಾಂಡ್ ಹತ್ರ ತಿಂಡಿ ತಿಂದ್ಬಿಟ್ಟು ಇವಾಗ ಬರ್ತಿದ್ದಾಳೆ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ತಿಂಡಿ ತಿನ್ನಕ್ಕೆ ಹೋಗಿದ್ಯಾ? ನಾನು ತಿಂಡಿ ತಿಂದು ಬಂದಿಲ್ಲ. ತಿಂದಿಲ್ವಾ? ನಂಗೆ ಹೊಟ್ಟೆ ಹಸಿತಾ ಇತ್ತು ಸಿಕ್ಕಾಪಟ್ಟೆ, ರಾತ್ರಿನೂ ಊಟ ಮಾಡಿದ್ದಿಲ್ಲ ನಾನು. ರಾಯರ ದರ್ಶನ ಮುಗಿಸ್ಕೊಂಡು ಇವಾಗ ಆಂಜನೇಯ ಟೆಂಪಲ್ ಹತ್ರ ಬಂದೆ. ಸೊ ಕರ್ಪೂರ ಹಚ್ಬೇಕಾಗಿತ್ತು, ಹರಕೆ ಇತ್ತು, ಹಾಗಾಗಿ.
ಕರ್ಪೂರ ಕರ್ಪೂರ ತಗೋ.
ಕುಂಕುಮ
ತಿನ್ಕೊಡು ಗನ್ಕಡಿ.
ಬೇಗ ಹಚ್ಕೊ, ಹೊಂಟೋಗುತ್ತೆ.
ಏನು ತಗೋತಾ ಇದೀಯಾ?
ಪಪ್ಸು, ರಸ್ಕು, ದಿಲ್ಪಸನ್ನು, ಕೇಕು.
ನನಗೆ
ನಿಂಗೇನು ಬೇಕು? ನೀನು ತಗೋ. ಲಾಲಿಪಾಪ್ ಕೊಡಿಸ್ಲಾ? ಒಂದು ಲಾಲಿಪಾಪ್ ಬೇಕಾ? ಕುತ್ಕೋ, ತಿನ್ಕೊಂಡು ನಾನು ಗಾಡಿ ಓಡಿಸ್ತೀನಿ. ಲಾಲಿಪಾಪ್.
ನೀನು ಓಡಿಸು, ನೀನು ಬ್ರೇಕ್ ಇಲ್ಲ ಹಿಡಿಯೋಕ್ಕಾಗಲ್ಲ ಅಂತೀಯ.
ನಾಲ್ಕು ಲೇಸ್ ಕೊಡಿ.
ಬೇಕ್ರಿಲಿ ಮಕ್ಕಳಿಗೆ ತಿಂಡಿ ತಗೋಬೇಕು ಅಂತ ಅಂದ್ಬಿಟ್ಟು ತಗೊಂಡ್ಲು. ಇವಾಗ ಗಾಡಿ ಸ್ವಲ್ಪ ರಿಪೇರಿ ಇತ್ತು, ಹಾಗಾಗಿ ಇಲ್ಲಿ ಗ್ಯಾರೇಜಿಗೆ ಬಂದಿದ್ದೀವಿ ರಿಪೇರಿ ಮಾಡ್ಸೋಣ ಅಂತ ಅಂದ್ಬಿಟ್ಟು.
ನಿಂತ್ಕೊ ನೀನು.
ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾಳೆ.
ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್, ಗ್ಯಾರೇಜ್. ಮೇಲೆ ಹಾಕಿಯ. ಹೊಸದಾಗಿ ಅಂಗಡಿ ಮಾಡಿದ್ದೀವಿ, ಗ್ಯಾರೇಜ್ ಅಂಗಡಿ, ಇಲ್ಲೇ ಬಿ ಎಮ್ ರೋಡು. ಬಂದು ಪಂಚರು ಗಾಡಿ ರಿಪೇರಿ ಇದ್ರೆ ಮಾಡಿಸ್ಕೊಂಡು. ಹೊಸಿ ಕರ್ಗ ಇಲ್ಲ ನೀನು.
ಹ್ಞೂ ಅಲ್ಲಿ ಅವ್ರಿಗೆಲ್ಲ ಬಿಸಿಲು ಹೊಡೆದಕ್ಕೆ ಕರ್ಗಾಗಿರೋದಲ್ಲ. ಬಂಗಾರಿ ಏನು ಮಾಡ್ತಿದ್ದೆ ಮಗಳ? ಬೇಜಾರ ಮಗಳ ಹಿಂಗಿಲ್ಲಿರಕ್ಕೆ ಇಲ್ಲೇ ಬಿಟ್ಟೋಯ್ತೀನಿ, ಇಟ್ಕೊತೀನಿ. ಇರಪ್ಪ, ಇದೊಂದು ತಿಂಗಳಿರಪ್ಪ, ಇವಾಗ ಒಂದು ತಿಂಗಳಿಗೆ
ನೋಡ್ರಿ,
ಆಗೋದಿಲ್ಲ
ಯಾಕಾಗಲ್ಲ?
ಮಮ್ಮಿ.
ಬೇಡ ಚೆಲ್ ಬೇಡ, ಹೋಗು ಸ್ನಾನ ಮಾಡಿಸ್ಬಿಟ್ಟು ಹೋಗಿದ್ದೀನಿ.
ಇದು ನನ್ನ ಮಗಳಿಗೂ ನಿಮ್ಮ ಮಗಳಿಗೂ ಇರೋ ಸೈಜು.
ಬರೋ ಅಷ್ಟಲ್ಲಿ ಅವತಾರ ನೋಡಿಲ್ಲ ಹೆಂಗೆ ಮಾಡ್ಕೊಂಡವೆ. ಥೂ ಯಪ್ಪ ದೇವ್ರಿಗೆ, ಏನೇ ಇದು ಹುಣ್ಸೆಹಣ್ಣು ತಿನ್ನೋಷ್ಟು ಕಟಬರ ಬಂದೈತಾ ನಿಮಗೆ?
ಇಲ್ಲಿ ತಿನ್ಬಾರ್ದು ಅಂತಲ್ಲ, ಬಟ್ಟೆಗೆಲ್ಲ ನಿಂತ್ಕೊಂಡು
ಅವ್ಳು ಸಿಕ್ಕಾಪಟ್ಟೆ ಗಲೀಜು, ಏನು ಕೊಟ್ಟು ಚೆಲ್ಕೊಂಡೆ ತಿನ್ನೋದು, ಗೊಜ್ಜೆ ಮಾಡ್ಕೊಂಡು ತಿನ್ನೋದು.
ಅಲ್ಲ. ಚಡ್ಡಿ ಹಾಕೋಬೇಡ, ಒಂದು ಚಡ್ಡಿ ಇಕ್ಕಿದ್ಯಾ? ನೀರು ತಗೋಬಮ್ಮ ಮಗಳ, ಕೈ ಎದ್ಬೇಡ. ಹ್ಞೂ
ಶಾಂತಂಡಿಗೆ ಒಂದು ಸ್ವಲ್ಪ ಕೊಡು.
ಕೊಡು.
ಫ್ರೆಂಡ್ಸ್, ಇವಾಗ ನನ್ನ ತಂಗಿ ಮಗನ ನೋಡಬೇಕು ಅಂತ ಅಂದ್ಬಿಟ್ಟು ಕಾತುರದಲ್ಲಿ ಕಾಯ್ತವಳೆ. ಹಾಗಾಗಿ ಅಮ್ಮನೂರಿಗೆ ಹೋಗ್ತಾ ಇದ್ದೀವಿ. ಬನ್ನಿ ಬೇಗ.
ಒಂದಾಯ್ತು, ನಾನು ಹೊಸ ಶಾಪಿಂಗ್ ಕಳ್ದೆ.
ಹಾಯ್ ನಮ್ಮಮ್ಮ, ಹೋಗು ನಮ್ಮಮ್ಮ.
ಬಾ ಮಗಳ, ಇಟ್ಟು ಬಾ ಬಂಗಾರಿ, ನನ್ನ ಬಂಗಾರಿ ಬಾ ಮಗಳೇ, ನೀನು ಬಾ ಮಗಳೇ, ನನ್ನ ಮಗಳು ಬಂಗಾರಿ. ತಗೊಂಡು ಹಾ ರಾಜಾನೋ
ಹಾಂ ವಾಲೆ ತಾ ಬಂದ್ರೆ.
ತಿಂಡಿ ತಗೊಬ್ರಿ, ತಗೋ ತಿಂಡಿ ತಗೋಬ ಇದ್ರಲ್ಲಿ ಡಿಕ್ಕಿ.
ಓ ಮಗ ಬತ್ತು, ಮಗ ಸಣ್ಣ ಮಗ.
ನಾನು ಒಂದೇ ಒಂದು ಕೇಕ್ ಲಾಭ ತೆಗಿದ್ದೀನಿ, ಎಲ್ಲ ತಿನ್ಕೊಂಡು.
ಬಂಗಾರಿ ಬಂಗಾರಿ
ನರಕವಾದ
ಮಗ ರೇಗ್ಸದೆ ನಿಮ್ದೆಲ್ಲ ಚಂದ್ಗಡೇನ.
ಹಂಗೆ ಹಂಗಾರ ಹೋಗ್ಲಿ, ಹಂಗೆ ಹಂಗಾರ ಹೋಗ್ಲಿ. ಅವಳೇನು
ಎದಪ್ಪ
ಹೊಸ ಶೂ ತಂದೈತೆ ನಿಮ್ಮಮ್ಮ? ಹಾ,
ನಂಗೆ ಅವ್ರ ಜೊತೆ ಹೊಸ ಬಟ್ಟೆ ತಂದೈತೆ.
ತಿರ್ಗು ಮಗನೇ.
ಏಯ್, ಹೊಸ ಶೂ ತಂದೈತ ನಿಮ್ಮಮ್ಮ? ಹಾ,
ಯಾರು ತಂದಿದ್ದಪ್ಪ?
ನಿಂಗೆ
ನೀನು ಬೆಂಗಳೂರಲ್ಲಿ ಐತೆ.
ನಾನಾ? ಮಮ್ಮಿ. ಮಮ್ಮಿ ಮಗನೇ. ಯಾರು
ನಾನು ಕಣಲು,
ಇದು ಯಾರೆಲ್ಲ
ಯಾರಪ್ಪ ತಂದಿದ್ದು?
ನಾನು
ಇದು ಯಾರೆಲ್ಲ ಬರ್ತಿದ್ದು?
ಯಾರು
ನಾನು
ಅಮ್ಮ. ಅವನು ನಂಗೆ ಎದುರಿಸ್ದ, ಅವನಿಗೆ ನಾನು ಹಿಡ್ಕೊಂಡು ಬಂದವ ನನ್ನ
ಮ- ಅಮ್ಮ ಅಲ್ಲ. ಯಾರಪ್ಪ
ಅತ್ತೆ ಅವನಿಗೆ ಇಲ್ಲಿ ಮಾಡಂಗಿಲ್ಲ
ಎದುರಿಸ್.
ಹೇಳ್ಬೇಕು, ನಾನು ಮಾತಾಡ್ಸಲ್ಲ.
ಚಿಕ್ಕ ಆಯ್ತವೇನ ಕಣೆ?
ಹೇಳಿದ್ದೀನಿ, ವಾಪಸ್ ತರ್ತೀನಿ.
ಅಲ್ಲಲ್ಲ, ಇಲ್ಲಿ ಇಲ್ಲಿ ಮಾಡಿದ್ದು.
ಅದು ಚಿಕ್ಕಪೇಟೆಲಿ
ಏನು ತಂದೆ? ಚಿಕ್ಕವಾಯ್ತ ಬಿಡು.
ತಳ್ಳೆ ಮುಂದಕ್ಕೆ ಇಲ್ಲ ಕಣೆ, ಸರಿತವೆ.
ಹೋಗಿ ಬರತಕ್ಕ
ಈಗ ಬೇಕು ಅಂತಲೇ ತಂದಿದ್ದು.
ಹ್ಞೂ, ಹೋಗಿ ಬರತಕ್ಕೆ.
ಚಿಕ್ಕಪೇಟೆಗೆ ಹೋಗಿದ್ದೆ, ಅವಾಗ ತಂದಿದ್ದೀನಿ. ಅವಾಗ ಸ್ವಲ್ಪ ದೊಡ್ಡವೇ, ಅದಕ್ಕೆ ಇವು ನೆನ್ನೆ ತಗೊಬಂದೆ.
ಏ
ನಾಳೆ ಹೊಸ ವಾಲೆ ಕೊಡಿಸ್ತೀನಿ ನನ್ನ ಮಗನಿಗೆ.
ನಿನ್ನ ಮಗಂಗೆ ತರ್ಲಿಲ್ಲ ಅಂದ್ರೆ ಆಗುತ್ತೆ. ನನ್ನ ಮಗಂಗೆ ಊರ್ ಸುತ್ತಾನೆ, ಒಂದು ರೋಡ್ ಬಿಡಕ್ಕಲ್ಲ.
ಊರು ಸುತ್ತೋದು ಹತ್ತು ಸರಿ ಓಡಾಡ್ತೀವಿ. ಇಲ್ಲಿಂದ ಲೀಲಾವತ್ ಬಂದಳೆ.
ನೀನು ಸಂಜೆ ಟೈಮು ಕಳಿಸ್ಬೇಡ, ಎಲ್ಲೂ ಕಳಿಸ್ಬೇಡ ಮಗನ.
ನಮ್ಮ ಅಮ್ಮ ಟೀ ಇಡ್ತಾವ್ರೆ.
ಆಮೇಲೆ ಆಮೇಲೆ
ತೋರ್ಸು. ಹ್ಞೂ, ಬೇರೆ ಮತ್ತೆ
ಪಾಪು
ಸ್ವಲ್ಪ ಆಯ್ತು, ಹೋಗಿ ಸ್ವಲ್ಪ ಹೊತ್ತು ಮಲ್ಕೋ. ಹೋಗಿ ಸ್ವಲ್ಪ ಹೊತ್ತು ಮಲ್ಕೋ, ಹೋಗಾಯ್ತು.
ಬರಕಲ್ಲ, ಕುಣಿಯಾಕಾದ್ರೆ ಬರ್ತದೆ ಬಿಸಿಲು ಟೈಮಲ್ಲಿ.
ತೆಗಿಯೇ. ಇವಾಗ ನಮ್ಮ ಊರಿಗೆ ಹೋಗ್ತಾ ಇದೀನಿ. ಟೈಮ್ ಬಂದು ಇವಾಗ ಆಗಲೇ ಆರು ಆರು ಗಂಟೆಗೆ ಇನ್ನೊಂದು ಹತ್ತು ನಿಮಿಷ ಐತೇನೋ. ಅವಳು ಬರಲ್ವಂತೆ ನನ್ನ ತಂಗಿ, ಇಲ್ಲೇ ಇರ್ತಾಳಂತೆ. ಏನಡ್ರಿ, ಅವಳು ಬರಲ್ವಂತ ಕಣೆ. ಏ ಬರಲ್ವೇನ ಪಾಪು? ಏಕೆ?
ಹಣ್ಣು ಸಾಕಿಲ್ಲ ಬರಪ್ಪ ಅಂತೀಯ, ಕರ್ಕೊಂಡೋಗು.
ಬಿಚ್ಚ ಬಿಚ್ಚ.
ಪಾಪುನ ನೋಡಿಕೊಂಡು ಕರ್ಕೊಂಬರೋಣ ಅಂತ ಅಂದ್ಬಿಟ್ಟು ನನ್ನ ತಂಗಿ ನನ್ನನ್ನು ಕರ್ಕೊಂಡು ಹೋದ್ಲು ನಮ್ಮ ಅಮ್ಮನೂರಿಗೆ. ಆ ಕಡೆಯಿಂದ ಬರಬೇಕಾದ್ರೆ ಬರಲ್ಲ ಹೋಗು, ನಾಳೆ ಬರ್ತೀನಿ ಅಂತ ಅಂದ್ಲು. ಸಾರಿ, ಬರಲಿಲ್ಲ ಅಂತಂದರೆ ಬಿಡು ಅಂತ ಅಂದ್ಬಿಟ್ಟು ಬಂದು ಇವಾಗ ಆಂಟಿ ಬೆಳಗ್ಗೆ ರೊಟ್ಟಿ ತಿನ್ಲಿಲ್ವಲ್ಲ, ಅದನ್ನು ಇಟ್ಟಿದ್ದಾರೆ. ಸೊ ಇವಾಗ ತಿಂತಾ ಇದ್ದೀವಿ. ಸೊ ಇಷ್ಟನ್ನ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಒಂಚೂರು ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.